ಆಗದು ಎಂದು ಕೈಲಾಗದು ಎಂದು ಕೈಕಟ್ಟಿ ಕುಳಿತರೆ, ಆಗದು ಎಂದು ಕೈಕಟ್ಟಿ ಕುಳಿತರೆ ಸಾಗದು ಕೆಲಸವು ಮುಂದೆ. ಮನಸೊಂದಿದ್ದರೆ ಮಾರ್ಗವು ಉಂಟು, ಕೆಚ್ಚದೆ ಇರಬೇಕೆಂದು, ಕೆಚ್ಚದೆ ಇರಬೇಕೆಂದೆಂದು. ಆಗದು ಎಂದು ಕೈಲಾಗದು ಎಂದು ಕೈಕಟ್ಟಿ ಕುಳಿತರೆ ಸಾಗದು ಕೆಲಸವು ಮುಂದೆ, ಸಾಗದು ಕೆಲಸವು ಮುಂದೆ.
ಸರ್ ನಮಸ್ತೆ ಜಯಣ್ಣರೇ, ಇವತ್ತು ಕರ್ನಾಟಕ ಭೂ ಹಕ್ಕುದಾರರ ವೇದಿಕೆಯಿಂದ ಒಂದು ಮನವಿ ಕೊಡೋದಕ್ಕೆ ಬಂದಿರಿ, ನಿಮ್ಮ ಉದ್ದೇಶ ಏನು?
ಮಾನ್ಯರೇ, 1991-92ನೇ ಸಾಲಿನಲ್ಲಿ ಮಾನ್ಯ ತಹಸೀಲ್ದಾರ ಅಧ್ಯಕ್ಷತೆಯಲ್ಲಿ ಬಡವರಿಗೆ 108 ನಿವೇಶನಗಳನ್ನು ಹಂಚಿಕೆ ಮಾಡಿದ್ದು, ಆ ಒಂದು ಹಕ್ಕುಪತ್ರವನ್ನು ಪಡೆದುಕೊಂಡು ಬಡವರು ನಮ್ಗೆ ಒಂಚೂರು ಭೂಮಿ ಸಿಕ್ತಲ್ಲ, ವಾಸ ಮಾಡಲಿಕ್ಕೆ ಒಂದು ಜಾಗ ಸಿಕ್ತ ಅಂತೇಳಿ ಆ ಒಂದು ಹಕ್ಕುಪತ್ರದ ಮೇಲೆ ಗ್ರಾಮ ಪಂಚಾಯಿತಿಗೆ ಹೋಗಿ ಅವರು ಒಂದು ಖಾತೆಯನ್ನು ಹೊಂದಿರ್ತಾರೆ. 33 ವರ್ಷಗಳಿಂದ ಖಾತೆಯನ್ನು ಹೊಂದಿ ಕಂದಾಯವನ್ನು ಕಟ್ಟಿಗೆ ಬಂದಿರ್ತಾರೆ. ಇವತ್ತಿನ ದಿವಸ ಸರ್ಕಾರ ಒಂದು ಆದೇಶ ಮಾಡಿದೆ. ಆ ಆದೇಶದ ಪ್ರಕಾರ ಪ್ರತಿಯೊಬ್ಬರು ಆಸ್ತಿ ಮಾಲೀಕನಾಗಬೇಕಂದ್ರೆ ಈ ಸ್ವತ್ತು ಮಾಡ್ಕೋಬೇಕು ಅಂತಂದು ಸರ್ಕಾರ ಕಡ್ಡಾಯ ಮಾಡಿದೆ. ಈ ಸಂದರ್ಭದಲ್ಲಿ ನಮ್ಗೆ ಹಕ್ಕುಪತ್ರ ವಿತರಣೆ ಮಾಡಿದ್ರೆ ಖಾತೆ ಹೊಂದಿದೀವಿ ಗ್ರಾಮ ಪಂಚಾಯತಿಯಲ್ಲಿ, ನಮಗೆ ಈ ಸ್ವತ್ತು ಮಾಡಿಕೊಡಿ ಅಂತಂದ್ರೆ ನಮ್ಮಲ್ಲಿ ಯಾವುದೇ ದಾಖಲಾತಿಗಳಿಲ್ಲ, ಇದನ್ನು ಈ ಸ್ವತ್ತು ಮಾಡಿಕೊಡ್ಲಿಕ್ಕೆ ಅಂತ ಬರೋದಿಲ್ಲ ಎಂಬುದನ್ನ ಗ್ರಾಮ ಪಂಚಾಯತಿಯವರು ವರದಿ ಕೊಟ್ಟಿರ್ತಾರೆ. ಅದನ್ನ ಮಾನ್ಯ ತಹಸೀಲ್ದಾರ್ ಅವರಿಗೆ ಮಾಹಿತಿ ಕೊಟ್ಟಾಗ ಅವರು ಮೇಲ್ಮಾನ್ಯ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಮನವಿಯನ್ನು ಕಳಿಸಿರ್ತಾರೆ. ಆ ಮನವಿ ಪ್ರಕಾರ ಇವ್ರು ಏನು ಕ್ರಮ ತಗೊಂಡಿದ್ದಾರೆ ಎಂಬುದಕ್ಕೆ ನಮಗೆ ಇವತ್ತು ಸಾರ್ವಜನಿಕರಿಗೆ ಒಂದು ಮಾಹಿತಿಯನ್ನು ಕೊಡಬೇಕು ಅಂತೇಳಿ ಸರ್ಕಾರನ ಮನವಿ ಮಾಡ್ಕೊಂತಿದ್ವಿ.
ಕೇಳಿದ್ರಲ್ಲ ವೀಕ್ಷಕರೇ, ಇವತ್ತು ಬಡ ಜನರು ಇವತ್ತು ಹಕ್ಕುಪತ್ರಕ್ಕೋಸ್ಕರ ಒದ್ದಾಡ್ತಾ ಇರೋದು ನೀವು ಇಲ್ಲಿ ನೋಡ್ತಾ ಇದ್ದೀರ. ಯಾಕಂದರೆ ಇಲ್ಲಿ ಬರೀ ಹಿರಿಯೂರು ತಾಲೂಕಿನಲ್ಲಿ ಮಾತ್ರ ಅಲ್ಲ, ಇಡೀ ಕರ್ನಾಟಕದಲ್ಲಿ ಎಲ್ಲ ಕಡೆಯೂ ಸಹ ಏನು ಬಡವರಿಗೆ ನಿವೇಶನಗಳ ಹಂಚಿಕೆ ಆಗಿದ್ದಾವೆ. ಅಲ್ಲಿ ಕೆಲವರಿಗೆ ಹಕ್ಕುಪತ್ರ ಇದ್ದರೆ ಇವತ್ತು ಕೆಲವೊಂದು ಅದಕ್ಕೆ ಸಂಬಂಧಪಟ್ಟಂಥ ದಾಖಲಾತಿಗಳಿರೋದಿಲ್ಲ. ಯಾರೋ ಅಧಿಕಾರಿಗಳಿರೋ ಒಂದು ಸಂದರ್ಭದಲ್ಲಿ ಕೊಟ್ಟಿರ್ತಾರೆ, ಇನ್ನು ಕೆಲವು ಸಂದರ್ಭದಲ್ಲಿ ಬೇರೆ ಅಧಿಕಾರಿಗಳು ಬಂದಾಗ ಅತ್ಲ ಗಮನ ಹರಿಸೋದಿಲ್ಲ. ಯಾಕಂದರೆ ಜಯಣ್ಣವ್ರದ್ದು ನಿರಂತರವಾಗಿ ಮೇಟಿ ಕುರ್ಕೆ ಇದರಲ್ಲಿ ನಾನು ಆಲ್ರೆಡಿ ಕಳೆದ ವರ್ಷವೂ ಸಹ ಇದೇ ಥರ ಮನವಿಯನ್ನು ಕೊಟ್ಟಿದ್ದರು. ಈ ಸುತ್ತು ಇವತ್ತು ಸರ್ಕಾರಕ್ಕೆ ಬೇಕಾಗಿರ್ತಕ್ಕಂಥದ್ದು ಪ್ರತಿಯೊಬ್ಬರಿಗೂ ಸಹ ಹಕ್ಕುಪತ್ರ ಇದ್ದರೂ ಸಹ ಈ ಸತ್ತು ಬೇಕು ಅಂತಂದೇಳಿ ಈ ಸತ್ತು ಮಾಡಿಕೊಡ್ಲಾರ್ದ ಇವತ್ತು ಭಾಳಷ್ಟು ಜನಗಳಿಗೆ ತೊಂದರೆ ಆಗ್ತಿದೆ. ಸರ್ಕಾರ ಆದಷ್ಟು ಇದ್ರ ಬಗ್ಗೆ ಗಮನ ಹರಿಸ್ಲಿ. ಇನ್ನು ಯಾರು ಫಲಾನುಭವಿಗಳು ಇದ್ರ ಬಗ್ಗೆ ಮಾತಾಡೋರಿದ್ರೆ ಮಾತಾಡ್ಬೋದು.
ಯಾರ ಮಾತಾಡ್ತೀರಾ?
ಯಾಕಂತಂದರೆ ಇವತ್ತೆಲ್ಲ ನೊಂದೋಗ್ಬಿಟ್ಟಿದ್ದಾರೆ, ಮಾತಾಡೋದಕ್ಕೂ ಸಹ ಅವ್ರಿಗೆ ಇದಾಗ್ತಿದೆ. ಸರ್ಕಾರ ಆದಷ್ಟು ಇತ್ತ ಗಮನ ಹರಿಸಿ, ಅಧಿಕಾರಿಗಳು ಸಹ ಆದಷ್ಟು ಬೇಗ ಇವರ ಮನವಿಯನ್ನು ಸರ್ಕಾರಕ್ಕೆ ಸಲ್ಲಿಸಿ, ಇವ್ರಿಗಿರ್ತಕ್ಕಂಥ ಏನು ಕುಂದುಕೊರತೆಗಳನ್ನು ಆಲಿಸಿ ಇವರಿಗೆ ಆದಷ್ಟು ಬೇಗ ಮೇಟಿಕುರ್ಕೆ ಗ್ರಾಮ ಪಂಚಾಯತಿ ಸಂಬಂಧಪಟ್ಟಂತೆ ಇವರಿಗೆ ಈಗಾಗಲೇ ಏನು ಹಕ್ಕುಪತ್ರಗಳೆಲ್ಲರಿಗೂ ಬಂದಿದೆ, ಈ ಸತ್ ಮಾತ್ರ ಆಗಿಲ್ಲ, ಈ ಸತ್ ಮಾತ್ರ ಆಗಿಲ್ಲ ಅಂತೆ. ದಯಮಾಡಿ ಅಧಿಕಾರಿಗಳು ಇವರಿಗೆ ಈ ಸತ್ ಕೊಡೋದಕ್ಕೆ ಒಂದು ಬೇಗ ಏನು ಸರ್ಕಾರದ ಒಂದು ಗಮನವನ್ನು ಸೆಳೆದು ಇವರಿಗೆ ಹಕ್ಕುಪತ್ರವನ್ನು ಬೇಗ ಕೊಡಿಸ್ಲಿ. ಹಕ್ಕುಪತ್ರ ಈಗಾಗಲೇ ಆಗಿದೆ ಅಂತೆ. ಈ ಸತ್ತನ್ನು ಯಾರಿಗೂ ಸಹ, ಯಾಕಂದರೆ ಸರ್ಕಾರ ಆದೇಶ ಮಾಡಿದೆ, ಕೇವಲ ಅರ್ಜಿ ಕೊಟ್ಟು ಒಂದು ವಾರದಲ್ಲಿ ಬೇಡ ತಿಂಗಳೊಳಗಡೆ ಅವ್ರಿಗೆ ಏನು ಈ ಸತ್ತನ್ನು ಮಾಡಿಕೊಡ್ಬೇಕಂತ ಒಂದು ಸರ್ಕಾರ ಆದೇಶ ಮಾಡಿದೆ. ಆದರೆ ಸಂಬಂಧಪಟ್ಟಂಥ ಅಧಿಕಾರಿಗಳು ಈ ಸತ್ತು ಮಾಡಿಕೊಡೋದಕ್ಕೆ 6 ತಿಂಗಳಾಗುತ್ತೆ, ವರ್ಷ ಆಗುತ್ತೆ, 2 ತಿಂಗಳ 2-3 ವರ್ಷಗಳು ಅಲ್ದಾಡಿದರೂ ಸಹ ಅವ್ರಿಗೆ ಈ ಸತ್ತು ಸಿಗ್ತಾ ಇಲ್ಲ. ಸೊ ಈ ನಿಟ್ಟಿನಲ್ಲಿ ಸಾರ್ವಜನಿಕರಿಗೆ ಭಾರಿ ತೊಂದರೆ ಆಗ್ತಾ ಇದೆ. ಆದಷ್ಟು ಸರ್ಕಾರದ ಅಧೀನದಲ್ಲಿರ್ತಕ್ಕಂಥ ಅಧಿಕಾರಿಗಳು ಪ್ರತಿಯೊಬ್ಬ ನಾಗರಿಕರಿಗೆ ಆದಷ್ಟು ಬೇಗ ಇವ್ರಿಗೆ ಈ ಸತ್ತು ಮಾಡಿಕೊಡ್ಲಿ ಅಂತಂದೇಳಿ ನಾನು ಈ ಸಂದರ್ಭದಲ್ಲಿ ಕೇಳ್ತಾ ಇದ್ದೀನಿ. ನಾನು ನಿಮ್ಮ ಹಿರಿಯ ಜೂನಿಯರ್ SHANKARNAG, ದೇವ್ SHANKARNAG, ಇದು SHANKARNAG DSTV. ಬರ್ತೀನಿ, ಧನ್ಯವಾದಗಳು.
ಬೇಕೇ ಬೇಕು, ಯಾತಕ್ಕಾಗಿ ಹೋರಾಟ, ಯಾತಕ್ಕಾಗಿ ಹೋರಾಟ,
ಆಯ್ತಾ, ನಂಬರ್ ಹಾಕೊಂಡ್ರೆ ಹಾಕೊಂಡು ಹೆಸರು ದಿವು ಶಂಕರ್ ಅಂತ, ಜೂನಿಯರ್ ಶಂಕರ್.
ಬೇಕೇ ಬೇಕು.